ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು 26ನೇ ತಾರೀಕು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಯುಕ್ತ ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ರವರ ಪರವಾಗಿ ಕಾರ್ಯಕರ್ತರು ಮತ್ತು ಮುಖಂಡರ ಭೇಟಿ ಆಗಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಅವರ ಪರಿಚಯವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಮುಳಬಾಗಿಲಿನ ಮೂಡಲಬಾಗಿಲಿನ ಕೋಡಿಮಲೆ ಗಣೇಶನ ಆಶೀರ್ವಾದ ಪಡೆದು, ದರ್ಗಾದಲ್ಲಿ ಆಶೀರ್ವಾದ ಪಡೆದು, ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ಇವತ್ತು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಿದ್ದೀವಿ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆತ್ಮೀಯ ಗೆಳೆಯರು, ಸೋದರರಾಗಿರ್ತಕ್ಕಂಥ ಸುರೇಶ್ ಅವರೇ, ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ರವರೇ, ನಮ್ಮ ಹಿರಿಯರಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬ್ರೆ, ಅನಿಲ್ ಕುಮಾರ್ ಅವರೇ, ಆರ್ ನಾರಾಯಣರವರೇ, ಶಿವಣ್ಣ ಅವರೇ, ಜಿಲ್ಲಾಧ್ಯಕ್ಷರೇ ನೀಲಕಂಠೇಗೌಡ್ರೆ, ಮತ್ತೊಬ್ಬ ನಮ್ಮ ಅಮಾನುಲ್ಲಾರವರೇ, ರಾಜೇಂದ್ರ ಗೌಡ್ರೆ, ಮತ್ತು ನಿಮ್ಮೆಲ್ಲರ ಮತ್ತು ನನ್ನ ಆತ್ಮೀಯ ಗೆಳೆಯರು, ಮುಳಬಾಗಿಲು ಕ್ಷೇತ್ರದ ಮಾಜಿ ಶಾಸಕರು, ಕೋಲಾರ ಕ್ಷೇತ್ರದ ಹಾಲಿ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥರವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಎಲ್ಲ ಗೌರವಾನ್ವಿತ ಸದಸ್ಯರೇ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರೇ, ಎಲ್ಲ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರೇ ಮತ್ತು ಮಾಧ್ಯಮ ಮಿತ್ರರೇ, మీకందరికీ తెలిసిండే విచారమే. ఇదే నెల 26వ తేదీ కోలారు లోక్సభ క్షేత్రానికి జరిగే ఎన్నికల నిమిత్తంగా ఈరోజు మన అభ్యర్థి అయిన KV Gautam గారి తరపున ప్రచారానికి ఈరోజు మీ ముందుకి వచ్చిండాం.
గత 5 ఏళ్ళు ಯಾವ పరిస్థితి మనము ఈ ఒక లోక్సభ క్షేత్రంలో ఎదురించిండాం అనేది మీకు అందరికీ తెలుసు. దానికి ఒక అంతున కారణము మేము కూడా ఉన్నాం. కానీ మేము ఎవరూ నిరీక్షించలేదు ఈ రీతిగా పరిస్థితి నిర్మాణం అవుతుంది అని చెప్పి మేము ఎవరూ నిరీక్షణ చేయలేదు. అయినా కూడా ఇప్పుడు మన మాతృ పార్టీ అయిన కాంగ్రెస్ పార్టీకి మనమందరం ఇప్పుడు చేరుకున్నాము. పెద్ద ఎత్తున విధానసభ ఎన్నికల్లో 136 సీట్లు, 136 సీట్లు మనము గెలిచి ఎలక్షన్కి ముందు 5 గ్యారెంటీలని మనము మన రాజ్యంలో మన ఓటర్ మహాశయుల ముందుకి తీసుకెళ్తుంది. మన మీద నమ్మకం పెట్టుకొని పెద్ద ఎత్తున కాంగ్రెస్ పార్టీకి మద్దతు ఇచ్చి గెలిపించిన దాని పరిణామము మన గౌరవ ముఖ్యమంత్రి సిద్ధరామయ్య గారు, ఉప ముఖ్యమంత్రి గారైన ఒక నాయకత్వంలో 5 గ్యారెంటీలు ఈ పొద్దు ప్రతి ఒక్కరికి మగవాళ్ళు ఎవరు వస్తారు, అందుకే ఎవరు చెప్తా ఉండే, ఎవరికి చెప్తా ఉండే. 2000 రూపాయలు మగవాళ్ళకి వచ్చేలే, వస్తుందా? బియ్యం దుడ్లు మగవాళ్ళకి వచ్చేలే. వస్తా యాభై సీట్ కట్టుకొని పోయినను దింపేస్తారు, దింపేస్తారు కదా. ఆడవాళ్ళు అక్కడ పైకి అయ్యేలే. ఒకే కార్యక్రమంలో మగవాళ్ళకి అనుకూలమైంది యువనిధి కార్యక్రమం, ఇది అన్ని ఆడవాళ్ళకి అనుకూలం. ಇವತ್ತು 5 ಗ್ಯಾರಂಟಿಗಳು ಬಹಳ ಯಶಸ್ವಿಯಾಗಿ ನಮ್ಮ ಸರ್ಕಾರ ಇವತ್ತು ಅನುಷ್ಠಾನ ಮಾಡಿದೆ. ಇವತ್ತು ಮುಖ್ಯವಾಗಿ ಒಂದು ಮನೆ ಅಭಿವೃದ್ಧಿ ಆಗಬೇಕಾದ್ರೆ, ಆ ಸಂಸ್ಥೆ ಸುಸೂತ್ರ ನಡಿಬೇಕಾದ್ರೆ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಣಿಗೆ ಶಕ್ತಿಯನ್ನು ತುಂಬಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ 5 4 ಗ್ಯಾರಂಟಿಗಳು ಮಹಿಳೆಯರಿಗೆ ಕೇಂದ್ರೀಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಮತ್ತು ಅನುಷ್ಠಾನ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಏನು ನಮ್ಮ ಗಂಡಸರಿಗೆ ಏನು ಕೊಟ್ಟಿಲ್ಲ, మగవాళ్ళు అవసరం లేదా మనకి వీళ్ళకి అందరికీ ಅಂತ ಹೇಳಿ ಯೋಚನೆ ಮಾಡಬಾರ್ದು. మీరందరూ.
ఏం చేస్తారు? పొద్దున్నే కోడి కూసేది మీకు కాస్తా ఉంటారు. కోడి కూసే పాటికే వచ్చి ముಳబాಗಲ್ బస్ స్టాండ్ లో పడిపెడతారు మగోళ్ళంతా. ఇంట్లో ఎవరో పనులు పని పాలు పిండేది ఎవరు, జమీందారు పారకు వచ్చేది ఎవరు, ఇవన్నీ ఆడవాళ్ళు అవునా కదా? ఆ కారణంగా ಮಹಿಳೆಯರಿಗೆ ಇವತ್ತು ಸಬಲೀಕರಣ ಆಗ್ಬೇಕು, ಮಹಿಳೆಯರಿಗೆ ಇವತ್ತು ಶಕ್ತಿ ತುಂಬಬೇಕು ಅಂತಕ್ಕಂಥ ದೃಷ್ಟಿ ನಮ್ಮ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಯಶಸ್ವಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇಡೀ ಸಂಪುಟ ಮತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಇವತ್ತು ಅದನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ದೇವೆ. ಇವತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ಏನಾದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಜನ ಬೆಂಬಲವಾಗಿ ನಿಲ್ತಾರೆ ಅಂದ್ರೆ ನಾವು ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ. ಆ ಕಾರಣಕ್ಕಾಗಿ ಇವತ್ತು ಈ ಒಂದು ರಾಜ್ಯದ ಮಹಿಳೆಯರು ಮತ್ತು ಪುರುಷರು ಕಾಂಗ್ರೆಸ್ ಪಕ್ಷದ ಜೊತೆ ನಿಲ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೂ ನಿಮ್ಗೆಲ್ರಿಗೂ ಇದೆ. ಅದನ್ನ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಯಲ್ಲೂ ನಾವು ಕಾರ್ಯಕರ್ತರಿಗೆ, ಮಹಿಳೆಯರಿಗೆ ನೆನಪು ಮಾಡ್ತಕ್ಕಂಥ ಕೆಲಸ ಆಗಬೇಕು. ಇದು ಬಹಳ ಮುಖ್ಯವಾದಂತ ಕೆಲಸ. 10 ವರ್ಷಗಳ ಮೋದಿ ಸರ್ಕಾರದ ಕಾರ್ಯವೈಖರಿಯನ್ನು ನಾವು ನೋಡಿದ್ದೇವೆ. 2014ರಲ್ಲಿ ಏನೇನು ಭರವಸೆಗಳನ್ನ ಕೊಟ್ಟಿದ್ರು, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಸೃಷ್ಟಿ ಆಗಿದೆಯಾ ಉದ್ಯೋಗ? ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸ್ತೀವಿ ಅಂದ್ರೆ ಇಳಿಸಿದಾರ? GST ವಿರುದ್ಧವಾಗಿ ಧ್ವನಿಯನ್ನ ಎತ್ತಿದ್ರು. ಇವತ್ತು GST ಇಂದ ಏನ್ ತೊಂದರೆ ಆಗಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಅಗತ್ಯ ವಸ್ತುಗಳ ಬೆಲೆ ಇವತ್ತು ಜಾಸ್ತಿ ಆಗಿದೆ. ನಿರಂತರವಾಗಿ ಇವತ್ತು ನಾವು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ, ಎಲೆಕ್ಟ್ರಲ್ ಬಾಂಡ್ ಅಂತ, ಚುನಾವಣಾ ಬಾಂಡ್ ಅಂತ ಹೇಳಿ ಬಿಜೆಪಿಯವರ ನಿಜವಾದ ಮುಖವಾಡ ಇವತ್ತು ಬಯಲಾಗಿದೆ. ಯಾರ್ಯಾರ ಮೇಲೆ ಇವತ್ತು ಜಾರಿ ನಿರ್ದೇಶನಾಲಯಗಳನ್ನ ಬಳಸಿಕೊಂಡು ದಾಳಿಯನ್ನ ಮಾಡಿ ನಂತರ ಒಂದು ವಾರ 10 ದಿವಸದಲ್ಲಿ ಅವರ ಹತ್ರ ಕೋಟ್ಯಾಂತರ ರೂಪಾಯಿ ದೇಣಿಗೆಯನ್ನ ಎಲೆಕ್ಟ್ರಲ್ ಬಾಂಡ್ ಮುಖಾಂತರ ಬಿಜೆಪಿ ಪಡೆದಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ಇದು ಭ್ರಷ್ಟಾಚಾರ